ನೀರ್ ಕುಡಿಲೇಬೇಕು ಅಂತ ಏನಿಲ್ಲ, ಸುಮ್ನೆ ಕೃಷ್ಣೇಗೌಡರು ಕಷ್ಟಪಟ್ಟು ಭಾಷಣ ಮಾಡ್ತಾವ್ರೆ ಅಂತ ಅನ್ಕೊಳ್ಳಿ ನೀವು ಅಂತ. ಪಾಪ ಎಷ್ಟ್ ನೀರ್ ಕುಡಿದ್ಬಿಟ್ರು ಗೊತ್ತಾ ಮಧ್ಯದಲ್ಲಿ ಅಂತ ಅನ್ಕೊಳ್ಳಿ ಅಂತ. ನಮ್ಮ ಹಳ್ಳಿನಲ್ಲಿ ಒಂದ್ ತಾಯಿ ಮಕ್ಳಿಗೆ ಕತೆ ಹೇಳೋದು. ಕತೆ ಹೆಂಗ್ ಬೇಕಾದ್ರೂ ಹೇಳ್ಬೋದಲ್ವಾ? ನಮ್ಮಲ್ಲೂ ಕತೆ ಹೇಳ್ತೀವಿ ಬಹಳ ಜನ ಮಕ್ಳು, ಬರ ಕೂತ್ಕೊಳ್ಳ, ಪುಣ್ಯಕೋಟಿ ಕತೆ ಹೇಳ್ಕೊಟ್ರಿ ಮಗುವಿಗೆ, ನನ್ಗೆ ಪ್ರೈಮರಿ ಸ್ಕೂಲಲ್ಲಿ ಓದಿದ್ದೀನಿ ಬಾ ಕೂತ್ಕೋ. ಒಂದು ಪುಣ್ಯಕೋಟಿ ಅಂತ ಹಸು ಇರುತ್ತೆ, ಅದು ಮೇಯ್ಕೊಂಡ್ ಬರ್ತಾ ಇರ್ತದೆ ಕಾಡಲ್ಲಿ. ಮೇಯ್ಕೊಂಡ್ ಬರುವಾಗ ಒಂದು ಬೆಟ್ಟದ ಹತ್ರ ಬರುತ್ತೆ, ಅಲ್ಲೊಂದು ಹುಲಿ ಅಡ್ಡಗಟ್ಟು ನಿಂತ್ಕೊಬಿಟ್ಟು ನೀನ್ ತಿಂದಾಕ್ಬಿಡ್ತೀನಿ ಅಂತದೆ. ಅರ್ಧ ಪುಸ್ತಕ ಹಾಗೆ ಹೋಯ್ತು. ಇಷ್ಟೇ ಕತೆ ಹೇಳಕ್ ಬರ, ವಿವರ ವಿವರ ವಿವರವಾಗಿ ಕತೆ ಹೇಳಕ್ ಬರಲ್ಲ, ವಿವರ ವಿವರವಾಗಿ ಒಂದು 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 ಇನ್ಸಿಡೆಂಟ್ ಹೇಳಕ್ ಬರಲ್ಲ ನಮ್ಗೆ. ಅದನ್ನ ಹೇಳಿದ್ರೆ ನಮ್ ಕಣ್ಣಿಗೆ ಕಟ್ಟಬೇಕಲ್ವಾ? ಒಂದ್ ಅಜ್ಜಿ ಕತೆ ಹೇಳ್ತಿತ್ತು ನಮ್ಮೂರಲ್ಲಿ. ಆಕೆ ಭಾವಕೋಶ ಶಬ್ದಕೋಶ ಎಷ್ಟು ಶ್ರೀಮಂತವಾಗಿದೆ. ಒಂದ್ ದೊಡ್ಡ ಮದುವೆ, ವೈಭವದ ಮದುವೆ ನಡೀತು. ಮದುವೆ ಹೆಂಗ್ ನಡೀತು ಅವಳು ಹೇಳ್ತಾಳೆ, ಆಗಲೀಗ ವಜ್ರಕುಮಾರಂಗೂ ಮಾಣಿಕ್ಯ ಮಂಜರಿಗೂ ಮದುವೆ ಮಾಡಿದ್ರಂತೆ. ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಈ ಭೂಲೋಕದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆಯೋದಿಲ್ಲ, ಇವತ್ತು ನಡೀತಾ ಇಲ್ಲ ಅಂತ ಮದುವೆ. ಭೂಮಿನೇ ಹಸೆ ಮಾಡಿ, ಆಕಾಶನೇ ಚಪ್ರ ಮಾಡಿ, ವಜ್ರದವನ್ ಕೈಲಿ ಭತ್ತ ಕೊಟ್ಟಿ, ಪನ್ನೀರಲ್ಲಿ ಪಟ್ನ ತಾರಿಸಿ, ಮನೆ ಮನೆಗೆಲ್ಲ ಮುತ್ತೊಂದು ತೋರಣ ಕಟ್ಸಿ, ಮೂಲ ಮೂಲೆಗೆಲ್ಲ ಮಾಣಿಕ್ಯದ ಗೊಂಡೆ ಕಟ್ಸಿ, ಬೀದಿ ಬೀದಿಗೆಲ್ಲ ಬೆಳ್ಳಿ ನೆಡಮಡಿ ಹಾಸಿ, ಅಂಗಗಳಿಗೆಲ್ಲ ಬಂಗಾರದ ರಂಗೋಲಿ ಬಿಡಿಸಿ, ಆನೆಗಾತ್ರ ಅರ್ಶನ, ಕುದುರೆಗಾತ್ರ ಕುಂಕುಮ, ನಂದಿಗಾತ್ರ ಗಂಧ, ಲಕ್ಷಪಡಿ ಯಕ್ಷ ತರಿಸಿ, ಬಂದವ್ರ ಪಲ್ಲಕ್ಕಿ ಕಳಿಸಿ, ಬರ್ದೇ ಇದ್ದವ್ರ ಕಾಗದ ಬರ್ಸಿ, ಮುತ್ತೈದೆಯರ ಕೈಲಿ ಮುತ್ತಿನಾರ್ತಿ ಬೆಳಗಿಸಿ, ಸುಮಂಗಲಿಯರ ಕೈಲಿ ಸೋಬಾನೆ ಆಡಿಸಿ, ಕನ್ಯರ ಕೈಲಿ ಕಳಸ ಕನ್ನಡಿ ಕೊಟ್ಟು, ಮ್ಯಾಳದವ್ರ ಕೈಲಿ ನಾಟ್ಯ ನಾಟಿಸಿ, ದೇವಲೋಕದಿಂದ ಕಾಮಧೇನು ಕರೆದು ಕ್ಷೀರ ತಂದು ಕೈದಾರೆ ಹೋದು, ನವರತ್ನದ ಹಸೆಮಣೆ ಮೇಲೆ ಭೂಮ್ತಾಯಿ ಅಂತ ಹೆಣ್ಣು ಭೂಮ್ತುಕದ ಗಣ್ಣು ನಿಲ್ಸಿ, ಬಂದ್ ಬಂದ್ ಬಂಧು ಬಳಗಕ್ಕೆಲ್ಲ ಬೇಕಾದ ಉಡುಗೆ ಉಡಿಸಿ, ತೊಡುಗೆ ತೊಡಿಸಿ, ಕೊಡುಗೆ ಕೊಡಿಸಿ, ಇಡೀ ಭೂಲೋಕವಾದ ಭೂಲೋಕವೆಲ್ಲ ಬಾಯ ಮೇಲೆ ಬೆಳ್ಳಿಟ್ಕೊಳ್ಳಂಗ ಬಬ್ಬ ಅನ್ನೋ ಮದುವೆ ಮಾಡಿರುತ್ತೆ. ಕನ್ನಡ ಎಷ್ಟು ಚೆನ್ನಾಗಿ ಬಳಸ್ತಾರೆ. ಭಾಷೆಗೆ ಎಷ್ಟು ಆಯಾಮಗಳಿವೆ. ನಾನು ಇದು ಇಷ್ಟನ್ನು ಮಾತ್ರ ಹೇಳ್ಬಿಟ್ಟು ಮುಗಿಸ್ತೀನಿ. ನಮ್ಮೆಲ್ಲರ ತಿಳುವಳಿಕೆ ಏನು ಅಂದ್ರೆ, language is a communication medium. ಅದೊಂದು ಸಂವಹನ ಮಾಧ್ಯಮ. ನಮ್ಮ ಮನಸ್ಸಿನಲ್ಲಿರುವ ಭಾವನೆಗಳನ್ನ ಹೇಳೋದಕ್ಕೆ this is a very very primitive understanding. ಭಾಷೆ ಬರೀ ಕಮ್ಯುನಿಕೇಶನ್ ಇರೋದಲ್ಲ. ಭಾಷೆ ಅನ್ನೋದು, ಲೋಹಿತ್ ಅದನ್ನ ಆರಂಭದಲ್ಲಿ ಹೇಳಿದ್ರು, ಕುವೆಂಪು ಅವರು ಹೇಳಿದ್ದಾರೆ, ಒಂದು ನಾಡನ್ನ ಚದುರ ಮೈಲಿಗಳಲ್ಲಿ ಅಳಿಬಾರ್ದು, ಚದುರ ಕಾಲದಲ್ಲಿಯೂ ಅಳಿಬೇಕು. ಚದುರ ಕಾಲದಲ್ಲಿ ಮಾತ್ರ ಅಳೆದ್ರೆ ಸಾಲದು, ಚದುರ ಭಾವನೆಗಳಲ್ಲಿಯೂ ಅಳಿಬೇಕು. ಈಗ ನಾನ್ ಕನ್ನಡ ಮಾತಾಡ್ತಿದ್ದೀನಿ ಅಂದ್ರೆ ಬರೀ ಭಾಷೆನ ಅಷ್ಟೇ ಮಾತಾಡ್ತಿಲ್ಲ, ಕನ್ನಡದ ಆಲೋಚನೆಗಳನ್ನು ಮಾತಾಡ್ತಿದ್ದೀನಿ, ಕನ್ನಡ ಕೊಟ್ಟ ಸಂಸ್ಕಾರವನ್ನು ಮಾತಾಡ್ತಿದ್ದೀನಿ, ಕನ್ನಡ ಇಲ್ಲಿಯ ತನಕ ನನಗೆ ಕೊಟ್ಟ ವಿವೇಕವನ್ನ, ನನ್ನ ಜ್ಞಾನವನ್ನ, ಇದೆಲ್ಲವನ್ನೂ ಮಾತಾಡ್ತಿದ್ದೀನಿ. ಇದೆಲ್ಲವನ್ನು ಕನ್ನಡವೇ ಇಟ್ಟುಕೊಂಡಿತ್ತು. ನಾನು ಕನ್ನಡದಲ್ಲಿ ಏನೋ ಓದಿದ್ದೀನಿ, ನೀವೇನೋ ಓದಿದ್ದೀರಿ ಅಂದ್ರೆ ನೀವೆಲ್ಲರೂ ಮಾತಾಡ್ತಾ ಇರೋದು ನೀವು ಕನ್ನಡದಲ್ಲಿ ಏನನ್ನು ಓದಿದ್ದೀರಿ, ಏನನ್ನು ಕಲ್ತಿದ್ದೀರಿ. ಇಲ್ಲಿಯವರೆಗೆ ಕನ್ನಡ ನಡ್ಕೊಂಡು ಬಂದಿದೆಯಲ್ಲ, ಆ ದೀರ್ಘವಾದ ನಡಿಗೆಯಲ್ಲಿ ಇದ್ದ ಎಲ್ಲ ಹೋರಾಟಗಳು, ಎಲ್ಲ ಜ್ಞಾನ, ಎಲ್ಲ ಅರಿವು, ಎಲ್ಲ ತಿಳುವಳಿಕೆ, ಎಲ್ಲ ವಿವೇಕ, ಇದೆಲ್ಲವೂ ಕನ್ನಡ ಭಾಷೆ ಒಳಗೆ ನಿಹಿತವಾಗಿರುತ್ತೆ, ಕೂತ್ಕೊಂಡಿರುತ್ತೆ. ನಮ್ಮ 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 ಜೀನ್ಗಳಲ್ಲಿ, ನಮ್ಮ ವಂಶವಾಹಿಗಳಲ್ಲಿ, ನಮ್ಮ ನಮ್ಮ ನಡೆದು ಬಂದ ಎಲ್ಲ ದಾರಿಯೂ ಹೇಗೆ ಮುದ್ರಣಗೊಂಡಿರುತ್ತದೆಯೋ ಹಾಗೆ ಭಾಷೆಯಲ್ಲಿ ಕೂಡ ಈ ಇಡೀ ನಾಡಿನ ಚರಿತ್ರೆ ಮುದ್ರಣಗೊಂಡಿರುತ್ತೆ.
ಆದ್ರೆ ನಾವ್ ಯಾರಾದ್ರೂ ಸುಮ್ಮನೆ ಕನ್ನಡ ಮಾತಾಡಿದ್ರು ನಮ್ಗೆ ಗೊತ್ತಿಲ್ದಂಗ ಅಲ್ಲೊಂಚೂರು ಬೇಂದ್ರೆ ಇರ್ತಾರೆ, ಒಂಚೂರು ಅಲ್ಲಮಪ್ರಭು ಇರ್ತಾರೆ, ಬಸವಣ್ಣ ಇರ್ತಾರೆ, ಕುಮಾರವ್ಯಾಸ ಇರ್ತಾನೆ, ಯಾರೋ ಕವಿ ಇರ್ತಾರೆ, ಅಥವಾ ಅಲ್ಲಿ ಕದಂಬರು ಇರ್ತಾರಲ್ಲ, ರಾಷ್ಟ್ರಕೂಟರು ಇರ್ತಾರೆ, ಹೊಯ್ಸಳರು ಇರ್ತಾರೆ, ಚಾಲುಕ್ಯರು ಇರ್ತಾರೆ. ಮಾತ್ರ ಅಲ್ಲ, ಅಲ್ಲಿ ಕುವೆಂಪು ಇರ್ತಾರೆ, ಬೇಂದ್ರೆ ಇರ್ತಾರೆ, ಮಾಸ್ತಿ ಇರ್ತಾರೆ, ನರಸಿಂಹಸ್ವಾಮಿ ಇರ್ತಾರೆ. ಇದೆಲ್ಲವೂ ಕನ್ನಡ ಭಾಷೆ. ಅಂದ್ರೆ ಕನ್ನಡ ಭಾಷೆ ಒಳಗೆ ಇವರೆಲ್ಲರೂ ಇದ್ದಾರೆ ಅಂತ. ಒಂದು ಒಂದು ತನ್ನ ಹೆಂಡತಿಯ ರೂಪವನ್ನ ಹೆಂಗ್ ವರ್ಣಿಸ್ಬೇಕು ಅಂತ ನರಸಿಂಹಸ್ವಾಮಿಯವ್ರ ನನ್ನ ಪದ್ಯ ಇದೆ. ಗಂಡ ನಿಜವಾಗ್ಲೂ ಪ್ರೀತಿ ಇದ್ರೆ ಹೆಂಡತಿ ಬಗ್ಗೆ, ಪಾಪ ಸುಮಾ ಅಂತ ಹೆಸರಿಟ್ಟಿರ್ತಾರೆ, ಅಂದ್ಬಿಟ್ರೆ ಚೆನ್ನಾಗಿರಲ್ಲ. ಕೋಮಲ ಅಂತ ಹೆಸರಿರುತ್ತೆ, ಅವನ ಯಾವ ಪಾಪಿ ಕೋಮಲ ಅಂತ ಚೆನ್ನಾಗಿರಲ್ಲ. ನರಸಿಂಹಸ್ವಾಮಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಇದೆಲ್ಲ ಒಂದು ಭಾಷೆಯಲ್ಲಿ ಹರಿದು ಬರುವ ಭಾವ. ಆ ಭಾಷೆ ನಮಗೆ ಈ ಭಾವವನ್ನು ಕೊಡುತ್ತೆ, ಬರೀ ಅರ್ಥವನ್ನಲ್ಲ. ಜೋಯಿಸರ ಹೊಲದೊಳಗೆ ಕುಣಿವ ಕೆಂಗರುವಿನ ಕಣ್ಣಲ್ಲಿ ನಿನ್ನ ಹೆಸರು, ತಾಯ ಮೊಲೆಯಲ್ಲಿ ಕರು ತುಟಿಯಿಟ್ಟು ಚೆಲ್ಲಿಸಿದ ಹಾಲಲ್ಲಿ ನಿನ್ನ ಹೆಸರು, ಹೊಂದಾಳೆ ಹೂವಿನಲಿ ಹೊರಟ ಪರಿಮಳದಲ್ಲಿ ಉಯ್ಯಾಲೆ ನಿನ್ನ ಹೆಸರು, ಉಯ್ಯಾಲೆ ನಿನ್ನ ಹೆಸರು, ಹೂಬನದ ಬಿಸಿಲಲ್ಲಿ ನರ್ತಿಸುವ ನವಿಲಿನ ದನಿಯಲ್ಲಿ ನಿನ್ನ ಹೆಸರು, ಮರೆತಾಗ ತುಟಿಗೆ ಬಾರದೆ ಮೋಡ ಮರೆಯಿರಲು ಬೆಳೆದಿಂಗಳೋ ನಿನ್ನ ಹೆಸರು, ನೆನೆದಾಗ ಕಣ್ಣ ಮುಂದೆಲ್ಲ ಹುಣ್ಣಿಮೆಯ ಹೂಬಾಣ ನಿನ್ನ ಹೆಸರು, ಸಿರಿಗೆರೆಯ ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು. ಕೆಂಪಾಗಿ ಹೆಸರಿದೆಯಂತೆ. ಏನ್ ಭಾವ ಅಲ್ವಾ ಅದು? ಅರುಣ ಅಂತಲೇ ಹೆಸರಿಡ್ಬೇಕಲ್ಲ ಕೆಂಪು ಅಂತ ಹೇಳಕ್ಕೆ. ನಿನ್ನ ಹೆಸರು ಕೆಂಪಾಗಿದೆ ಅಂತ ಆ ಬಣ್ಣಕ್ಕೊಂದು ಅರ್ಥ ಇದೆ, ಆ ಬಣ್ಣಕ್ಕೊಂದು ಭಾವ ಇದೆ. ಗುಡಿಯ ಗೋಪುರದಲ್ಲಿ ಮೆರೆವ ದೀಪಗಳಲ್ಲಿ ಬೆಳಕಾಗಿ ನಿನ್ನ ಹೆಸರು. ಕನ್ನಡ ಕೊಡುವ ಭಾವ ಇದು, ಕನ್ನಡ ಕೊಡುವ ತಿಳುವಳಿಕೆ, ಕನ್ನಡ ಕೊಡುವ ಅರಿವಿದು. ನರಸಿಂಹಸ್ವಾಮಿಯವ್ರದ್ದು ಇನ್ನೊಂದು ಹಾಡು ನೆನಪು ಬರ್ತಾ ಇದೆ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ, ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ, ನಾನಾಗುವ ಆಸೆ. ನನಗೆ ರೋಮಾಂಚನಪ್ಪ ಈ ಪದ್ಯ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಕ್ಕಿ ಹಾಡುತ್ತೆ ಅಂತ ಏನಾದ್ರು ಸೈನ್ಸ್ ಹೇಳುತ್ತಾ? ಆರ್ನಿಥಾಲಜಿ ಹಕ್ಕಿ ಹಾಡುತ್ತೆ ಅಂತ. ಹಕ್ಕಿ ಅದ್ರ ಪಾಡ್ಗದ್ ಕೂಗುತ್ತೆ ಅಷ್ಟೇ. ಹಕ್ಕಿಯ ಕೂಗನ್ನ ಹಾಡು ಅಂತ ಕರೆದಿದ್ದು ಕವಿ. ಕವಿ ಅದನ್ನ ಕೋಗಿಲೆ ಹಾಡುತ್ತೆ, ಕೋಗಿಲೆಗೆ ಹಾಡ್ಬೇಕು ಅಂತ ಏನಾದ್ರು ಗೊತ್ತಿದೆ? ಅದು ಪಂಚಮ ಸ್ವರದಲ್ಲಿ ಹಾಡಿತ್ತು ಅಂತ, ಕೋಗಿಲೆಗೆ ಪಂಚಮ ಸ್ವರದಲ್ಲೇ ಹಾಡ್ಬೇಕು ಅಂತ ಏನಾದ್ರು ಗೊತ್ತಿದ್ಯಾ? ಅದರ ಪಾಡ್ಗೆ ಅದು ಕೂಗುತ್ತೆ ಅಷ್ಟೇ. ಆದ್ರೆ ಕೋಗಿಲೆ ಹಾಡುವುದನ್ನ ಕೇಳಿ ಇಡೀ ಮಲೆನಾಡಿನ ಮೈ ಜುಮ್ ಅಂದಿತ್ತು ಅಂತ ಬರೆಯೋನ್ ಕವಿ. ಕೋಗಿಲೆ ಇದನ್ನ ಹಾಡು ಅಂತ ಮಾಡಿದ್ದು ಕವಿ ಕೊಟ್ಟ ಆ ಅರ್ಥದ ಆರೋಪ ಅದು. ನವಿಲು ಕುಣಿಯುತ್ತೆ ಅಂತಾರಲ್ಲ, ಕವಿ ಕೊಟ್ಟ ಅದ್ರ ಪಾಡ್ಗೆ ಅದು ಏನೋ ಅದಕ್ಕೆ ಬಂದಂಗೆ ಹೆಜ್ಜೆ ಹಾಕತ್ತೆ ಅದು. ನಾವು ಕೊಟ್ಟ ಅರ್ಥ ಅದು. ಬದುಕನ್ನ ಸಂಭ್ರಮಿಸ್ಬೇಕು ಅಂದ್ರೆ, ಬದುಕನ್ನ ಸಂತೋಷ ಪಡ್ಬೇಕು ಅಂದ್ರೆ ನಾವು ಅರ್ಥ ಕೊಡ್ಬೇಕೇ ಹೊರತು ಅರ್ಥ ಅಲ್ಲೇ ಇರಲ್ಲ. ಇದೆಂತ ಅದ್ಭುತವಾದ ಹಾಡು ಅಂದ್ರೆ, ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ನಾನು ಏನಾಗ್ಬೇಕು ಅಂದ್ರೆ ನಾನು ಅದಾಗ್ಬೇಕು, ಇದಾಗ್ಬೇಕು, ಇನ್ನೇನೋ ಆಗ್ಬೇಕು ಅಂತ ನಾವೆಲ್ಲ ಆಸೆ ಕಟ್ಕೊಂಡಿರ್ತೀವಲ್ಲ ಆಧುನಿಕ ಮನುಷ್ಯರು. ಇಡೀ ದೇಶ ಆಳ್ಬಿಡ್ಬೇಕು ನಾನು ಅಂತ ಅನ್ಕೊಂಡು, ಇಡೀ ರಾಜ್ಯ ಆಳ್ಬಿಡ್ಬೇಕು ಅಂತ ಅನ್ಕೊಂಡಿರ್ತೀವಲ್ಲ. ಕವಿ ಆಸೆಗಳು ಎಷ್ಟು ಸರಳವಾಗಿರ್ತವೆ. ಒಂದು ಹಕ್ಕಿ ಹಾಡುತ್ತೆ, ಒಂದು ಹೂ ತಲೆದೂಗುತ್ತೆ, ಹಿಂಗಿರ್ಬೇಕ್ರಿ. ಹೂ ತಲೆದೂಗುವಾಗ ನಾನು ತಲೆದೂಗ್ತಾ ಇದ್ದೀನಿ, ಯಾರಾದ್ರೂ ನೋಡ್ಲಿ ಅಂತೇನಿರಲ್ಲ. ಯಾವುದೋ ಹಕ್ಕಿ ಯಾವುದೋ ಕಾಡಲ್ಲಿ ಹಾಡುತ್ತೆ, ಯಾವುದೋ ಹೂ ಎಲ್ಲೋ ತಲೆದೂಗುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಹಕ್ಕಿ ಹಾಡ್ಲೂ ಇಲ್ಲ, ಹೂ ತಲೆದೂಗ್ಲೂ ಇಲ್ಲ. ಗಾಳಿ ಬೀಸಿದಾಗ ಹೂ ಹಿಂಗ್ ಅಲ್ಲಾಡ್ತದ ಅಷ್ಟೇ. ಕವಿ ಒಂದು ಅರ್ಥ ಕೊಟ್ಟ ಅದಕ್ಕೆ, ಹೂ ತಲೆದೂಗ್ತಾ ಇದೆ ಅಂತ. ಹಕ್ಕಿ ಅದ್ರ ಪಾಡ್ಗೆ ಅದು ಕೂತ್ಕೊಂಡಿದೆ, ಅದಕ್ಕೆ ಕವಿ ಅರ್ಥ ಕೊಟ್ಟ ಹಕ್ಕಿ ಹಾಡ್ತಾ ಇದೆ ಅಂತ. ಕನ್ನಡ ನಮಗೆ ಕೊಡೋ ವಿವೇಕ ಇದು. ಜಗತ್ತಿನಲ್ಲಿ ಅರ್ಥ ಹುಡುಕ್ಬೇಡಿ, ಅರ್ಥನ ಕೊಡಿ ಅಂತ.